ಯೋಧನ ಪತ್ನಿಯ ಮನಮಿಡಿಯುವ ಸುಂದರ ಪ್ರೇಮ ಕಥೆ. ಶಿವಕುಮಾರ್ ಸಾವಿತ್ರಿಯನ್ನು ಬಾ ಜೊತೆಗೆ ತಿಂಡಿ ಮಾಡೋಣ ಅಂತ ಹೇಳುತ್ತಾನೆ. ಆಗ ಸಾವಿತ್ರಿ ಕೂಡ ಸರಿ, ಇಷ್ಟೊಂದು ಹೇಳುತ್ತಿದ್ದೀರಾ ಎಂದ ಮೇಲೆ ನಾನು ಕೂಡ ಇವರ ಜೊತೆಗೆ ಕೂತು ತಿಂಡಿ ಮಾಡೋಣ ಅಂದುಕೊಂಡು ಬಂದು ಕೂರುತ್ತಾಳೆ. ಆಗ ಇಬ್ಬರು ಒಂದೇ ತಟ್ಟೆಯಲ್ಲಿ ತಿಂಡಿ ಮಾಡುತ್ತಾರೆ. ಸಾವಿತ್ರಿಗೆ ಮೊದಲನೇ ತುತ್ತನ್ನು ಶಿವಕುಮಾರ್ ತಿನ್ನಿಸುತ್ತಾನೆ. ಹಾಗೆ ಶಿವಕುಮಾರ್ ಕೂಡ ಕೇಳುತ್ತಾನೆ, ನನಗೂ ತಿನ್ನಿಸು ಸಾವಿತ್ರಿ ಎಂದು. ಆಗ ಸಾವಿತ್ರಿ ಕೂಡ ಶಿವಕುಮಾರ್ಗೆ ತಿನ್ನಿಸುತ್ತಾಳೆ. ಹೀಗೆ ಒಬ್ಬರಿಗೆ ಒಬ್ಬರು ತಿಂಡಿ ತಿನ್ನಿಸುತ್ತಾ ತಿಂಡಿಯನ್ನು ಮುಗಿಸುತ್ತಾರೆ. ಅಲ್ಲಿಂದ ಶಿವಕುಮಾರ್ ತನ್ನ ಊರಿಗೆ ಹೊರಡಲು ಸಿದ್ಧನಾಗುತ್ತಾನೆ. ಆದರೆ ಸಾವಿತ್ರಿಗೆ ಅವನನ್ನು ಕಳಿಸಿಕೊಡುವ ಮನಸ್ಸಿರುವುದಿಲ್ಲ. ಅದಕ್ಕಾಗಿ ಅವಳು, ರೀ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರಿ, ಆಮೇಲೆ ಹೊರಡೋರಂತೆ ಅಂತ ಹೇಳ್ತಾಳೆ. ಅದಕ್ಕೆ ಶಿವಕುಮಾರ್, ಅಪ್ಪ ಆವಾಗಲೇ ಫೋನ್ ಮಾಡಿದ್ರು, ಎಲ್ಲಿದ್ದೀಯಾ ಅಂತ ಕೇಳಿದ್ರು. ಅದಕ್ಕೆ ನಾನು ಸಾವಿತ್ರಿ ಮನೆಯಲ್ಲಿದ್ದೇನೆ, ಸ್ನಾನ ಮುಗಿಸಿ ತಿಂಡಿ ಮಾಡಿಕೊಂಡು ಬರ್ತೀನಿ ಅಂತ ಹೇಳಿದ್ದೆ ಸಾವಿತ್ರಿ ಅಂತಾನೆ. ಅದಕ್ಕೆ ಸಾವಿತ್ರಿ ಸಪ್ಪೆ ಮುಖ ಮಾಡಿಕೊಂಡು ನಿಂತಿರುತ್ತಾಳೆ. ಅದನ್ನು ನೋಡಿದ ಶಿವಕುಮಾರ್ ಕೂಡ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಹೋಗೋಣ ಅಂದುಕೊಳ್ಳುತ್ತಾನೆ. ಆಗ ಸರಿ ಸಾವಿತ್ರಿ, ಇನ್ನೂ ಒಂದು ಸ್ವಲ್ಪ ಹೊತ್ತು ನಿನ್ನ ಜೊತೆನೇ ಇರುತ್ತೇನೆ, ಆಮೇಲೆ ಹೋಗುತ್ತೇನೆ ಅಂತ ಹೇಳಿ ಸಾವಿತ್ರಿಯ ತೊಡೆ ಮೇಲೆ ತಲೆಯನ್ನು ಇಟ್ಟು ಅವಳ ಮುಖವನ್ನೇ ನೋಡುತ್ತಾ ಶಿವಕುಮಾರ್ ಮಲಗುತ್ತಾನೆ. ಸಾವಿತ್ರಿಗೂ ಶಿವಕುಮಾರ್ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರ್ತಾರಲ್ವ ಅನ್ನೋ ಖುಷಿಯಿಂದ ಶಿವಕುಮಾರ್ ಹಣೆಗೆ ಒಂದು ಮುತ್ತು ನೀಡುತ್ತಾಳೆ. ಶಿವಕುಮಾರ್, ಏನು ಮೇಡಮ್ ಅವರು ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತಾನೆ. ಆಗ ಸಾವಿತ್ರಿ ನಗು ನಗುತ್ತಾ, ರೀ ನೀವು ಇನ್ನೂ ಸ್ವಲ್ಪ ಹೊತ್ತು ನನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ರಲ್ಲ, ನನಗೆ ತುಂಬ ಖುಷಿಯಾಯಿತು. ಗೊತ್ತಮ್ಮ, ನಿನ್ನ ಸಪ್ಪೆ ಮುಖವನ್ನು ನೋಡಿ ನನಗೆ ನಿನ್ನ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅನ್ನಿಸ್ತು. ನೀನು ಯಾವಾಗಲೂ ನಗು ನಗುತ್ತಾ ಇದ್ದರೆ ಚಂದ ಸಾವಿತ್ರಿ, ನೀನು ನೀನು ಸಪ್ಪೆ ಮುಖ ಮಾಡಿದರೆ ನನಗೆ ಎಲ್ಲೂ ಹೋಗಲು ಮನಸ್ಸಾಗಲ್ಲ ಅಂತ ಶಿವಕುಮಾರ್ ಹೇಳುತ್ತಾನೆ. ಆಗ ಸಾವಿತ್ರಿ ಹೇಳುತ್ತಾಳೆ, ನೀವು ನನ್ನ ಜೊತೆಗಿದ್ದರೆ ನಾನು ಎಂದಿಗೂ ಸಪ್ಪೆ ಮುಖವನ್ನು ಮಾಡಲ್ಲ. ನನ್ನ ಧೈರ್ಯ, ನನ್ನ ನಂಬಿಕೆ, ನನ್ನ ಆರಾಧ್ಯ ದೈವ ಎಲ್ಲವೂ ನೀವೇ ಎಂದು ಅವಳು ಮನಬಿಚ್ಚಿ ಹೇಳುತ್ತಾಳೆ. ಗೊತ್ತು ಸಾವಿತ್ರಿ, ನೀನು ನನ್ನ ಎಷ್ಟೊಂದು ಪ್ರೀತಿಸುತ್ತೀಯಾ ಅಂತ, ಅದಕ್ಕೆ ಅಲ್ವಾ ನಿನ್ನ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಇದ್ದು ಹೋಗೋಣ ಅಂದುಕೊಂಡಿದ್ದು ಅಂತ ಹೇಳುತ್ತಿರುವಾಗ ಸಾವಿತ್ರಿ ಅವನ ಎದೆಯ ಹತ್ತಿರ ತನ್ನ ತಲೆಯನ್ನಿಟ್ಟು ಅವನ ಎದೆ ಬಡಿತವನ್ನು ಕೇಳುತ್ತಿರುತ್ತಾಳೆ. ಆಗ ಶಿವಕುಮಾರ್, ಏನು ಮೇಡಮ್ ಇಷ್ಟೊಂದು ಹತ್ತಿರ ಬಂದಿದ್ದೀರಾ ಅಂತಾನೆ. ಆಗ ಸಾವಿತ್ರಿ, ಏನಿಲ್ಲ ರೀ, ನಿಮ್ಮ ಹೃದಯದ ಬಡಿತವನ್ನು ಕೇಳಬೇಕು ಎನಿಸಿತು, ಅದಕ್ಕೆ ನಿಮ್ಮ ಎದೆಯ ಹತ್ತಿರ ನನ್ನ ಕಿವಿಯನ್ನು ಇಟ್ಟು ಕೇಳಿಸಿಕೊಳ್ಳುತ್ತಿದ್ದೇನೆ ಎನ್ನುತ್ತಾಳೆ. ಆಗ ಶಿವಕುಮಾರ್ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಈಗ ಕೇಳು, ಇನ್ನೂ ಜೋರಾಗಿ ಕೇಳುತ್ತದೆ ಎನ್ನುತ್ತಾನೆ. ಸಾವಿತ್ರಿ, ಈ ಅಪ್ಪುಗೆ ನನಗೆ ನಂಬಿಕೆ ಇದೆ, ನನ್ನ ಬಲವೂ ಕೂಡ ಇದೆ ಎಂದು ಹೇಳುತ್ತಾಳೆ.
ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ. ಆಗ ಶಿವಕುಮಾರ್, ನಿನ್ನ ಬಗ್ಗೆ ನನಗೆ ಎಲ್ಲ ಗೊತ್ತು ಸಾವಿತ್ರಿ, ನಿನ್ನಂಥ ಹೆಂಡತಿಯನ್ನು ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೇನೆ ಕಣೆ ಅಂತ ಹೇಳಿ ಅವಳನ್ನು ಗಟ್ಟಿಯಾಗಿ ಮತ್ತೊಮ್ಮೆ ತಬ್ಬಿಕೊಂಡು ಅವಳ ಕೆನ್ನೆಗೆ ಒಂದು ಮುತ್ತನ್ನು ಕೊಡುತ್ತಾನೆ. ಅವಳ ಬಿಸಿ ಉಸಿರು ಅವರ ಕುತ್ತಿಗೆಯ ಹತ್ತಿರ ತಾಕಿ ಸ್ವಲ್ಪ ತಲ್ಲಣಗೊಳ್ಳುತ್ತಾನೆ. ಆದರೂ ಗಂಡ ಹೆಂಡತಿ ಎಂದರೆ ಸಕಲ ಸರ್ವಸ್ವವೂ ಆಗಿರುತ್ತಾರೆ. ಹಾಗೆ ಸಾವಿತ್ರಿ ಶಿವಕುಮಾರ್ ಕೂಡ ಇರುತ್ತಾರೆ. ಅಷ್ಟೊತ್ತಿಗೆ ತುಂಬ ಹೊತ್ತಾಗಿರುತ್ತದೆ. ಮತ್ತೆ ಶಿವಕುಮಾರ್ ತಂದೆ ಸಿದ್ದಪ್ಪ ಆ ಕಡೆಯಿಂದ ಕಾಲ್ ಮಾಡುತ್ತಾರೆ. ಎಲ್ಲಿದ್ದೀಯಾ ಅಂತ ಕೇಳುತ್ತಾರೆ. ಆಗ ಶಿವಕುಮಾರ್, ನಾನಿನ್ನೂ ಸಾವಿತ್ರಿಯ ಮನೆಯಲ್ಲೇ ಇದ್ದೀನಿ ಅಪ್ಪ, ಇನ್ನೂ ಸ್ವಲ್ಪ ಹೊತ್ತಲ್ಲಿ ಹೊರಡುತ್ತೇನೆ ಅಂತ ಹೇಳುತ್ತಾನೆ. ಆಗ ಸಿದ್ದಪ್ಪ, ಸರಿ ಮಗನೇ, ಜೋಪಾನವಾಗಿ ಬಾ ಅಂತ ಹೇಳಿ ಕಾಲ್ ಕಟ್ ಮಾಡುತ್ತಾನೆ. ಆಗ ಸಾವಿತ್ರಿಗೆ ಸ್ವಲ್ಪ ಸಮಾಧಾನಿಸಿ, ಸಾವಿತ್ರಿ ನಾನು ಇವಾಗ ಹೊರಡುತ್ತೇನೆ, ಮತ್ತೆ ರಾತ್ರಿಗೆ ಇಲ್ಲಿಗೆ ಬರುತ್ತೇನೆ ಮತ್ತು ಅಪ್ಪ ಅಮ್ಮನನ್ನು ಇಬ್ಬರನ್ನು ನೋಡಿಕೊಂಡು ನಾನು ಬರುತ್ತೇನೆ. ಪರಿಣಿತ ಚಡಪಡಿಸುತ್ತಿದ್ದಳು. ಅಮ್ಮ ಕೂಡ ಗಾಬರಿಯಾಗಿದ್ದರು. ಆದರೂ ನಿನ್ನ ಮುಂದೆ ತೋರಿಸಿಕೊಂಡಿಲ್ಲ, ನೀನು ಭಯಪಡುತ್ತೀಯ ಅಂತ. ನಾನು ಅವರೆಲ್ಲರನ್ನೂ ನೋಡಿಕೊಂಡು ಮತ್ತೆ ಇಲ್ಲಿಗೆ ಬರುತ್ತೇನೆ ಅಂತ ಹೇಳ್ತಾನೆ. ಆದರೂ ಕೂಡ ಸಾವಿತ್ರಿಗೆ ಶಿವಕುಮಾರ್ನ ಕಳಿಸಿಕೊಡಲು ಮನಸ್ಸಿರುವುದಿಲ್ಲ. ನಾನು ಬೇಗನೆ ಬರುತ್ತೇನೆ ಸಾವಿತ್ರಿ, ನೀನು ಏನು ಚಿಂತಿಸಬೇಡ, ಆರಾಮಾಗಿ ಇರು ಅಂತ ಹೇಳಿ ಹೊರಡಲು ಸಿದ್ಧನಾಗುತ್ತಾನೆ. ಸಾವಿತ್ರಿ ಮನಸ್ಸಿಲ್ಲದ ಮನಸ್ಸಲ್ಲಿ ಶಿವಕುಮಾರ್ನನ್ನು ಹೋಗಿ ಬನ್ನಿ, ಆದರೆ ಹುಷಾರಾಗಿ ಜೋಪಾನವಾಗಿ ಹೋಗಿ ಬನ್ನಿ, ಹೋದ ತಕ್ಷಣ ನನಗೆ ಕಾಲ್ ಮಾಡಿ ಅಂತ ಹೇಳುತ್ತಾಳೆ. ಆಗ ಸಾವಿತ್ರಿಗೆ ಮತ್ತೆ ಅವಳ ಹಣೆಗೆ ಶಿವಕುಮಾರ್ ಮುತ್ತಿಟ್ಟು ಅಲ್ಲಿಂದ ಹೊರಡುತ್ತಾನೆ. ಆಗ ಸಾವಿತ್ರಿ ಕೂಡ ಹೊರಗಡೆ ಬಂದು ಅವನು ಅವಳ ಕಣ್ಣಿಂದ ದೂರವಾಗುವ ಅಂತರದವರೆಗೂ ಅವನನ್ನೇ ದಿಟ್ಟಿಸಿ ನೋಡುತ್ತಾ ನಿಂತಿರುತ್ತಾಳೆ. ಆದರೆ ಶಿವಕುಮಾರ್ ತಿರುಗಿಯೂ ನೋಡುವುದಿಲ್ಲ. ನಾನು ತಿರುಗಿ ನೋಡಿದರೆ ಮತ್ತೆ ಸಾವಿತ್ರಿಯ ಸಪ್ಪೆ ಮುಖವನ್ನು ನೋಡಿದರೆ ನನಗೆ ಹೋಗಲು ಮನಸ್ಸಾಗುವುದಿಲ್ಲ ಎಂದು ಮನಸ್ಸಲ್ಲೇ ಅಂದುಕೊಂಡು ಹಾಗೆ ಮುಂದೆ ಸಾಗುತ್ತಾನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದೀರ್ಘ ಸುಮಂಗಲಿ ಭವ ಎಂದು ಆಶೀರ್ವದಿಸಿ. ಇಂತೈ ನಿಮ್ಮ ಸಾವಿತ್ರಿ. ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.